ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು IPL ರದ್ದು ನಿರ್ಧಾರವನ್ನ ಎಲ್ಲಾ ಟೀಮ್ಗಳು ಸ್ವಾಗತಿಸಿದಾವೆ. ಇದು ಒಳ್ಳೆಯ ಒಂದು ವಿಚಾರ, ಒಳ್ಳೆಯ ಬೆಳವಣಿಗೆ ಕೂಡ. ನಾವೆಲ್ಲ ಭಾರತೀಯ ಸೇನೆಯ ಜೊತೆಗೆ ಇರ್ತೇವೆ. ಸೇನೆಯ ಕಾರ್ಯಾಚರಣೆಗೆ IPL ಟೀಮ್ಗಳು ಸಲಾಂ ಹೊಡಿತಾ ಇದ್ದಾವೆ. ದೇಶ ಮೊದಲು ಅಂತ ಹೇಳಿ ಟ್ವೀಟ್ ಮಾಡಿದೆ CSK franchise. ಭಾರತೀಯ ಸೇನೆಗೆ ಸೆಲ್ಯೂಟ್ ಅಂತ ಹೇಳಿ ಲಕ್ನೋ ತಂಡ ಟ್ವೀಟ್ ಮಾಡಿರೋದು. RCB ಇಂದ ಕೂಡ ಸೇನೆಗೆ ನಮ್ಮ ಸೆಲ್ಯೂಟ್ ಅಂತ ಹೇಳಿ ಪೋಸ್ಟ್ ಆಗಿದೆ, ಪೋಸ್ಟ್ ಮಾಡಲಾಗಿದೆ RCB ಕಡೆಯಿಂದ. ಜೈ ಹಿಂದ್, ನಿಮ್ಮೊಂದಿಗೆ ನಾವು ಅಂತ ಹೇಳಿ RCB tweet ಮಾಡಿರೋದು. ಸೇನೆಯ ಪ್ರತಿ ನಿರ್ಧಾರಕ್ಕೂ ನಮ್ಮ ಬೆಂಬಲ ಅಂತ ನಮ್ಮ ಭಾರತದ ಸ್ಟಾರ್ ಆಟಗಾರ, ODI ಟೀಮ್ನ ನಾಯಕ ರೋಹಿತ್ ಶರ್ಮಾ ಅವರು ಟ್ವೀಟ್ ಮಾಡಿದ್ದಾರೆ. BCCIನ ಎಲ್ಲ ನಿರ್ಧಾರಗಳಿಗೂ ಕೂಡ ನಾವು ಬದ್ಧರಾಗಿರ್ತೀವಿ ಅನ್ನೋ ನಿಟ್ಟಿನಲ್ಲಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿಯಿಂದ ಹಿಡಿದು ಸ್ಟಾರ್ ಆಟಗಾರರೆಲ್ಲರೂ ಕೂಡ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಇದು ಒಳ್ಳೆಯ ವಿಚಾರ. ಎಲ್ಲರೂ ಕೂಡ ಸೆಲ್ಯೂಟ್ ಮಾಡಿದ್ದಾರೆ ನಮ್ಮ ಆರ್ಮಿಗೆ. ಇದರ ಜೊತೆಗೆ ಎಲ್ಲ ಫ್ರಾಂಚೈಸಿಗಳು ಕೂಡ ನಾವು ಈಗ ಸ್ವಲ್ಪ ದಿನಗಳ ಕಾಲ IPL ಆಡದೇ ಇದ್ರೂ ಕೂಡ ಪರವಾಗಿಲ್ಲ, ನಮ್ದೇನೇ ಲಾಸ್ ಆದ್ರೂ ಪರವಾಗಿಲ್ಲ, ನಾವು ಅಂದ್ರೆ ದೇಶ ಮೊದಲು, ದೇಶಕ್ಕಾಗಿ BCCI ಏನೇನ್ ತೀರ್ಮಾನ ತೆಗೆದುಕೊಂಡ್ರು ಕೂಡ, ಸರ್ಕಾರ ಏನೇ ತೀರ್ಮಾನವನ್ನ ತೆಗೆದುಕೊಂಡ್ರು ಕೂಡ ನಾವು ಜೊತೆಗಿರ್ತೀವಿ, ನಾವು ಸೇನೆಯ ಜೊತೆಗಿದ್ದೀವಿ ಅನ್ನೋ ನಿಟ್ಟಿನಲ್ಲಿ RCB ಆಗಿರ್ಬಹುದು, CSK ಆಗಿರ್ಬಹುದು, ಜೊತೆಗೆ LSG ತಂಡ ಆಗಿರ್ಬಹುದು, ಎಲ್ಲವೂ ಕೂಡ ಟ್ವೀಟ್ ನ ಮುಖೇನ ಬೆಂಬಲವನ್ನ ವ್ಯಕ್ತಪಡಿಸಿರೋದು ಬಹಳ ಹೆಮ್ಮೆಯ ಸಂಗತಿ ಇದು. ಯಾಕೆ ಅಂತ ಹೇಳಿದ್ರೆ IPL ಸಹಜ, IPL ಅನ್ನ ಭಾರತೀಯರು ಎಷ್ಟರ ಮಟ್ಟಿಗೆ ಬೆಂಬಲಿಸ್ತಾರೆ ಅಥವಾ ಸಪೋರ್ಟ್ ಮಾಡ್ತಾರೆ ಮತ್ತು ಅದನ್ನು ಯಾವ ರೀತಿಯಾಗಿ ನೋಡ್ತಾರೆ ಹುಚ್ಚುತನದಿಂದ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ವಿಶ್ವದ ಶ್ರೀಮಂತ ಲೀಗ್ ಅಂತ ಅಂದ್ರೆ ಅದು ನಮ್ಮ ದೇಶದಲ್ಲಿ ನಡೆಯುವಂತ ಇಂಡಿಯನ್ ಪ್ರೀಮಿಯರ್ ಲೀಗ್. ಅದು ಬಹಳ ಅದ್ಭುತವಾಗಿ ನಡೆಯುತ್ತೆ. ದೇಶ ವಿದೇಶಗಳಿಂದ ಆಟಗಾರರು ಬಂದು ಈ ಒಂದು ಟೂರ್ನಿಯಲ್ಲಿ ಭಾಗಿಯಾಗ್ತಾರೆ. ಕೋಟಿ ಕೋಟಿಗೆ ಹರಾಜಾಗಿ ಆಡುವಂತ ಒಂದು ಗೇಮ್ ಇದು. ಹಾಗಾಗಿನೇ ಈ ಟೂರ್ನಿಯಲ್ಲಿ ಬಹಳಷ್ಟು ಕುತೂಹಲ ಇತ್ತು, ಈ ಬಾರಿ ಯಾರು ಕಪ್ಪು ಹೊಡಿತಾರೆ ಅನ್ನೋ ನಿಟ್ಟಿನಲ್ಲಿ. ಇದೆಲ್ಲದರ ನಡುವೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಕವಿದಿರೋದ್ರಿಂದ ಈಗ ಈ ಒಂದು ನಿರ್ಧಾರ ಸಹಜವಾಗಿ ತೆಗೆದುಕೊಳ್ಳಲೇಬೇಕಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಈ ಪಾಕಿಸ್ತಾನಿ ಕುನ್ನಿಗಳಿದಾರಲ್ಲ, ಈ ರೀತಿಯಾಗಿ ಕ್ರಿಕೆಟ್ ಸ್ಟೇಡಿಯಂಗಳಲ್ಲಿ ಬಾಂಬ್ ಬಿಡೋದು, ಮತ್ತಿನ್ನೇನೋ ಅಹಿತಕರ ಘಟನೆಗಳನ್ನ ನಡೆಸೋದು, ಅವರೆಲ್ಲ ಎತ್ತಿದ ಕೈ ಇದ್ರಲ್ಲಿ. ಹಾಗಾಗಿನೇ ಯಾಕೆ ಬೇಕು, ಸದ್ಯಕ್ಕೆ ಪರಿಸ್ಥಿತಿ ಬಿಗಡಾಯಿಸಿದೆ ಭಾರತದಲ್ಲಿ. ಸದ್ಯಕ್ಕೆ IPL ಆವೃತ್ತಿಯನ್ನ ಮುಂದೂಡಿಕೆ ಮಾಡೋಣ, IPL ನ ಮುಂದೂಡಿಕೆ ಮಾಡೋಣ, ಪರಿಸ್ಥಿತಿ ಹೇಗೆ ಬರುತ್ತೋ ಅಥವಾ ಒಂದು ವಾರ ನೋಡ್ಕೊಳ್ಳೋಣ, ಪರಿಸ್ಥಿತಿ ತಿಳಿಯಾದ್ರೆ ಮತ್ತೆ IPL ಅನ್ನ ಇದೇ ರೀತಿಯಾಗಿ ಯಥಾವತ್ತವಾಗಿ ಶುರು ಮಾಡೋಣ ಅನ್ನೋ ನಿಟ್ಟಿನಲ್ಲಿ BCCI ಒಂದು ನಿರ್ಧಾರವನ್ನ ಮಾಡಿದೆ. ಈಗ ಒಳ್ಳೆಯ ನಿರ್ಧಾರವನ್ನೇ ತೆಗೆದುಕೊಂಡಿದೆ. ಆದ್ರೆ ಬಹಳ ಸ್ಪಷ್ಟ, IPL ನ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ IPL ಸಂಪೂರ್ಣವಾಗಿ ರದ್ದಾಗಿ ಹೋಗಿಲ್ಲ.
ಸೊ ಯಾರು ಕೂಡ ಬೇಜಾರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಂದ್ರೆ ರದ್ದಾದ್ರೂ ಕೂಡ ಬೇಜಾರಾಗುವ ಅವಶ್ಯಕತೆನೂ ಇಲ್ಲ. ಯಾಕಂತ ಹೇಳಿದ್ರೆ ಇದು ದೇಶದ ಭದ್ರತಾ ದೃಷ್ಟಿಯಿಂದ ತೆಗೆದುಕೊಂಡಿರುವಂತ ನಿರ್ಧಾರ. ಹಾಗಾಗಿನೇ ಈ ನಿರ್ಧಾರವನ್ನ ಪ್ರತಿಯೊಬ್ಬರೂ ಕೂಡ.